ಇಷ್ಟವರೆಗೆ ಆಟ ಆಡ್ಕೊಂಡೆ ಇವಾಗ ನಮ್ಮ ಹುಡುಗರು ನಾವೆಲ್ಲ ಹೋಯ್ತಾ ಇದ್ದೀವಿ, ದೇವಸ್ಥಾನಕ್ಕೆ ಹೋಗ್ಬೇಕಲ್ಲ ಅಣ್ಣ. ಗಾಳಿ ಗಾಳಿ ಫುಲ್ ಜಾಸ್ತಿ ಐತೆ. ಟೀ ಕುಡಿಯೋಣ ಅಂತ ಹಾಕಿದೀವಿ ಇಲ್ಲೇ. ಫುಲ್ಲು ಚಳಿ ಅಂದ್ರೆ ಚಳಿ ಎಲ್ಲ. ದೀಕ್ಷೆ, ಹೆಂಗೈತೆ ಊಟ? ಸೂಪರ್. ಇವಾಗ ತಾನೇ ಎಲ್ಲ ಎದ್ದು ರೆಡಿಯಾಗಿ ಚಿಕ್ಕಮಂಗ್ಳೂರ್ಗೆ ಹೋಗ್ಬೇಕು ಅಂತ ಹೊರಡ್ತಾ ಇದೀವಿ. ಎಲ್ಲ ಆಲೆ ರೂಮ್ ಎಲ್ಲ ಚೆಕ್ಔಟ್ ಮಾಡ್ತಾ ಇದೀವಿ. ಇಲ್ಲ, ಏನಿಲ್ಲ ಬಿಡು ರೂಮಲ್ಲಿ. ಇವಾಗ ಕಾರ್ ಒಳಗಡೆ ಎಲ್ಲ ನಮ್ಮ ಲಗೇಜ್ನ ಇಡ್ತಾ ಇದೀವಿ. ಹಂಗೆ ರೂಮ್ನ ಚೆಕ್ಔಟ್ ಮಾಡಬೇಕು. ಫೋನಲ್ಲಿ ಚಾರ್ಜರ್ ಇಲ್ಲ ಅಂತ ಪರದಾಡ್ತಾ ಇದೀವಿ. ಇಲ್ಲಿ ನೋಡ್ರಿ ಆಲೆ. ಇವಾಗ ಗಾಡಿಗೆ ಗ್ಯಾಸ್ ಹಾಕ್ಸಕ್ಕಂತ ಬಂದಿದೀವಿ. ಫುಲ್ ಟ್ಯಾಂಕ್ ಮಾಡ್ಸೋಣ ಅನ್ಕೊಂಡು, ಆದ್ರೆ ನೋಡೋಣ ಎಷ್ಟು ಹಾಕ್ಸ್ತಾ ಇದೀವಿ ಅಂತ. 1,500 ರೂಪಾಯಿಗೆ ಏನೋ ಹಾಕ್ಸೋಣ ಅಂದವ್ರೆ.
ಒಂದೂವರೆ ಗೊತ್ತಾಗಲ್ಲ ಫುಲ್ ಆದ್ರೆ.
4 ಗಂಟೆ ಕಾರದವರು ಇವಾಗ 9 ಗಂಟೆ ಆಗೈತೆ. ಇವಾಗ ಸೈಡ್ಗೆ ಹಾಕಿದೀವಿ ಟೀ ಕುಡಿಯೋಣ ಅಂತ. ಇದು ಯಾವ ಹತ್ರ ಇದೀವಿ ಗೊತ್ತಿಲ್ಲ. ಕಾರಲ್ಲಿ ನಿಂತೈತೆ. ಸುಮ್ಮನೆ ಇಲ್ಲಿ ಟೀ ಅಂಗಡಿ ಹತ್ರ ಬಂದ್ಬಿಟ್ಟು ಇವಾಗ ಟೀ ಕುಡಿಯೋಣ ಅಂತ ನಿಲ್ಸಿದೀವಿ. ಇವಾಗ ಚಿಕ್ಕಮಂಗ್ಳೂರ್ ಹತ್ರ ಹೋಗ್ತಾ ಇದೀವಿ. ಯಾವ ಪ್ಲೇಸ್ ಅಂತ ನೋಡೋಣ. ಕಲ್ಲತ್ಗಿರಿಗೆ ಹೋಗೋದಾ ಇಲ್ಲ ಬೇರೆ ಬೇರೆ ಯಾವ ತರ ಹೋಗೋದಾ ಅಂತ. ಮತ್ತೆ ಟೀ ತಗೋ. ಡ್ರೈವರ್ ಅಂತ ತಗೊಂಡ್ಕೊಡು.
ಅಲ್ಲೇ ಇದಕ್ಕೆ ಕೊಡ ಸ್ಕೂಟರ್.
ಅದು ತಿರ್ಗಿಸಿದ್ರ ಇವಾಗ ಅಣ್ಣ. ಏನ್ ನಿನ್ನ ಹೆಸರೇನು? ನಿನ್ನ ಹೆಸರು? ಹಾ, ನಿಮ್ಮ ಅಣ್ಣ? ನಿಮ್ಮ ಅಣ್ಣನ ಹೆಸರು?
ನಾನು ಅವ್ರ ಬಾಬಾ ಇದ್ದ, ನನ್ನ ಬೊಮ್ಮ ಇದು.
ಎಷ್ಟನೇ ಕ್ಲಾಸ್ ಓದ್ತಾ ಇದ್ಯಾ? ಒಂದು ಸ್ಕೂಲ್ ರಜಾ ತಾನೇ ಇವತ್ತು? ನಾವು ಬರ್ತೀವಿ ಅಂತ ರಜಾ ಕೊಡ್ಸಿರೋದು.
ಸಿದ್ದರಾಮಯ್ಯ ಮೊಮ್ಮಗ.
ಹಾ. ಬಾಯ್ ಬಾಯ್.
ನೀರೇ ಇಲ್ಲ ಅಂತ ನಾವು ಅಂದ್ರೆ ನೀರು ಜಾಸ್ತಿ ಅಂತ ಅವನಂತಾನೆ.
ಯಾವ್ದ್ರಲ್ಲಿ ಅಣ್ಣ? ಯಾವ್ದ್ರಲ್ಲಿ?
ಕಿಪ್ಲೆ ಫಾಲ್ಸ್ ಅಲ್ಲಿ.
ಹೌದಾ? ಹ್ಞೂ. ಏಯ್ ತಡಿ ಅಲ್ಲೇ ನಾನು ಏಕೆ ಒಳಿಗ್ ಬರಲ್ಲ ಕಣ. ಬೇಡ ಕಣ್ರಪ್ಪ ಇವ್ರ ಸವಾಸ.
ಬೇಗ ಮನೆಗೆ
ಇವು ಒಳ್ಳೆ ಏನು ಅಷ್ಟೊಂದು ದೂರ.
ಅದು ಮುಗಿಸ್ಕೊಂಡು ತರ ಐತೆ ಮೋಡದೊಳಗೆ ಕೇಳ್ತಾ ಇಲ್ವ ನಾವು.
ಬಾರಕೊಳಗೆ ಎದ್ದಾಕೊಂಡಿದ್ದೀನಿ. ವಿದೇಶ
ಹುಷಾರು, ಅಲ್ಲಿ ರೋಡ್ ಭಾರಿ ಡೇಂಜರು, ಭಾರಿ ಹುಷಾರಾಗಿರ್ಬೇಕು,
ಆ ಲಿಕ್ಕಿಗೆ ಹೇಳಿ ಅಣ್ಣ, ಲಿಕ್ಕಿಗೆ ಹೇಳಿ, ಲಿಕ್ಕಿಗೆ ಅಲ್ಲ ನಮ್ಗೆಲ್ಲ ಅವನ್ಗೆ ಹೇಳಿ, ಮೇನ್ ಅವನೇ ಕರ್ಕೊಂಡ್ ಹೋಗೋದು.
ಸ್ವಲ್ಪ ಅವನಿ ನಿಂಗೆ ಬೈಲಿ ಬೈಲಿ.
ಹುಷಾರ, ಭಾರಿ ಹುಷಾರಾಗಿರ್ಬೇಕು.
ಮಳೆ ಸ್ಕಿಡ್ ಆಯ್ತು, ನಿಧಾನ ಕೊಡಿ ಅಂತ ಹೇಳ್ತಾ ಇದ್ದೀನಿ ನಾನು.
ಮಾಣಿಕ್ಯಧಾರಕ್ಕೆ ಹೋಗೋದು ಅಷ್ಟೇನೆ, ಗಾಡಿ ಹತ್ತಲ್ಲ ಅನ್ಸುತ್ತೆ.
ಅಲ್ಲೊಂದು ಸ್ಪಾಟ್ ಅಲ್ಲಿ ಟರ್ನಿಂಗ್ ಅಲ್ಲಿ ಒಂದೇ.
ನಿಮ್ಮ ಅಣ್ಣ ಮುಂದೆ ಕೂತ್ಕೊಂಡು ಫುಲ್ ಗಾಬರಿ.
ಏ ಇಲ್ಲ, ನಮ್ಗೆ ಈ ಗಾಡಿ ಓಡ್ಸಕ್ ಬರಲ್ಲ ಕಣ.
ಭಾರಿ ಡೇಂಜರ್
ನನ್ ಕಾರ್ ಓಡಿಸಿ ಓಡಿಸಿ ಅಭ್ಯಾಸ, ಲಾರಿ ನೀಟಾಗಿ ಓಡ್ಸಕ್ ಬರಲ್ಲ, ಅದಕ್ಕೆ ನಾನು
ಟ್ರಿಪ್ಗೆ ಪರವಾಗಿಲ್ಲ ರೋಡು.
ಇವರೇ ನಮ್ ಬಾಸು ಅಲ್ಲ, ಟ್ರಿಪ್ಗೆ ಪ್ರಾಕ್ಟೀಸ್ ಹೇಳ್ತಿರೋದು.
ಇಲ್ಲಾಂದ್ರೆ ಓಡಿಸ್ಬಿಡ್ತಿದ್ದೆ.
ಅಲ್ಲಿ
ರೂಟ್ ಮ್ಯಾಪ್
ಹಿತೇಶ್ ಎಲ್ಲದ
ಸರಿ ಅಣ್ಣ, ಬಾಯ್.
ಶುಭನ ಶುಭನ ಮಾಮ ಬಾಯ್
ಡೋರ್ ಹಾಕ್ರು
ಬಾಯ್.
ಗೋಲ್ಡ್ ಕಟ್ತಿ. ಹ್ಞೂ ಕಣ, ಅವನ್ನೆಲ್ಲಾದ್ರೂ ಫೋಟೋ ತಗೋಬೇಕು ಅದು ಇದು ಕೇಳಲ್ಲ. ಬೋಲ್ಡ್ ಎಲ್ಲಿ ಬೋಲ್ಡ್ ಎಲ್ಲಿ ಏನ್ ಕೇಳ್ತಾರೆ?
ಇಲ್ಲೇನ್ ಸೌಂಡ್ ಏನಾಗಲ್ಲ ಬಿಡು. ಏ ಮೆಂಟಲ್ ಅದು.
ಎಷ್ಟು ಲಿಕ್ಕಿ ಟಿಕೆಟ್?
ಬಿಡಲ್ಲ
ಇವಾಗ ರೈನ್ ಕೋಟ್ ಹಾಕೊಂಡು ರೆಡಿ ಆಯ್ತಾ ಇದೀವಿ ಕಲ್ಲೆತ್ತಗಿರಿ ದೇವಸ್ಥಾನ ನೋಡಕ್ಕೆ.
ಬಟ್ಟೆ ಎಲ್ಲ ಇವೆಲ್ಲ ವಿಡಿಯೋ ಮಾಡ್ಬೇಕಾ?
ಲೇ ಬಟ್ಟೆ ಪಡಿ ಬಟ್ಟೆ ಜನ ಬಟ್ಟೆ ನೋಡಿ ಬೈತಾರ. ಸರಿ, ಇವಾಗ ಸ್ನಾನ ಮಾಡಕ್ಕೆ ಟೋಪಿ ಯಾಕೆ?
ಹೋಗಿ ನನ್ನ ತಲೆ ಮಾಡಲ್ಲ, ಅದಕ್ಕೆ ತಲೆ ಏನಾದ್ರು
ಟೋಪಿ ಹಾಕೊಂಡು ಸ್ನಾನ ಮಾಡ್ತೀಯಲ್ಲ. ಗೈಸ್ ಇವಾಗ ಹೋಗ್ತಾ ಇದೀವಿ, ಬರಲ್ಲ ದರ್ಶು.
ಏನು ಮಾಡೋದೀಗ?
ಗಾಯ್ಸ್ ಇವಾಗ ಒಳಗಡೆ ಹೋಗ್ತಾ ಇದೀವಿ ದೇವಸ್ಥಾನ ನೋಡಕ್ಕೆ. ಅಲ್ಲಿ ಕಾಣಿಸ್ತೈತಲ್ಲ ಅದೇ ದೇವಸ್ಥಾನ. ಫುಲ್ ಎಲ್ಲ ನೀರೆಲ್ಲ ಜೋರಾಗಿ ಹರಿತೈತೆ. ಹೋಗ್ತಾ ಇದೀವಿ ಇವಾಗ. ಬಂದಾಗಿಂದ ನಿನ್ನೆಯಿಂದನೂ ಅಷ್ಟೇ ಮಳೆ ಹುಯ್ತಾನೆ ಐತೆ, ಇವಾಗ್ಲೂ ಅಷ್ಟೇ ಮಳೆ ಬರ್ತಾನೆ ಐತೆ. ನೀರ್ ಮಾತ್ರ ಮಸ್ತಾಗಿ ಹರಿತೈತೆ ಗಾಯ್ಸ್. ಅಲ್ಲಿ ನೋಡ್ರಿ ಫುಲ್ ಎಲ್ಲ ಕೆಳಗಡೆ. ಫೋಟೋ ಆಮೇಲೆ ಬರೋಣ ಬಾರೋ. ಗಾಯ್ಸ್ ಮಸ್ತಾಗಿ ಬರ್ತಾ ಐತೆ ನೀರ್ ಮಾತ್ರ. ಅಲ್ಲಿ ನೋಡ್ರಿ ದೇವಸ್ಥಾನ ಅದೇ. ನಾವ್ ಇವಾಗ ಮೇಲ್ಗಡೆ ಹೋಗಿ ಸ್ನಾನ ಮಾಡೋಣ ಅಂತ ಹೋಗ್ಬೇಕು. ಓಯ್ ನಡಿ, ಅವ್ನ ಅಲ್ಲಿ ಅಲ್ಲೋಗ್ಬಿಟ್ಟು ನಡಿಯೋ.
ಅವನ್ ಸ್ನಾನ ಮಾಡ್ತಾವಂತ
ಏ ಛತ್ರಿ ಹಿಡ್ಕೊ, ನಡೀರಿ ನಡೀರಿ, ಮೇಲೆ ಹೋಗೋಣ ಸ್ನಾನ ಮಾಡಕ್ಕೆ.
ಅಯ್ಯೋ, ಫೋನ್ ಹಿಡ್ಕೊಂಡ್ ಬಂದ ಕಣ.
ನಡಿಯಲೇ ಆರ್ತಿ ಬರ್ತದ ನಡಿಯೋ. ಹತ್ತಿ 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 ನಡಿಯೋ. ಗಾಯ್ಸ್ ಈ ರೈನ್ ಕೋಟ್ ಹಾಕೊಂಡು ಇಲ್ಲೆಲ್ಲ ಹೋಗ್ತಾ ಇದ್ರೆ ಏನೋ ಒಂಥರ ಮಸ್ತ್ ಸೂಪರ್ ಆಗೈತೆ. ಇಲ್ಲೆಲ್ಲ ಹೋಗ್ಬಾರ್ದು ಅಂತ ಹಾಕೋರೆ, ಹಂಗಂದ್ರೆ ಏನು ಮಾಡಕ್ಕಾಗಲ್ಲ, ಅಷ್ಟು ದೂರದಿಂದ ಬಂದಿದೀವಿ. ಅಲ್ಲಿ ನೋಡ್ರಿ, ಅಲ್ಲಿ ಬೇಡ, ನಮ್ಮ ಹುಡುಗರೆಲ್ಲ ಬೇಡ ಅಂತ ಹೋಗ್ತಾರೆ. ಸ್ವಲ್ಪ ಜನ ಆಲ್ರೆಡಿ ಹೋಗೋರೆ, ಹಂಗೆ ಹಂಗಂದ್ರೂ ನಾವು ಹೋಗ್ತಾ ಇದೀವಿ. ಅಲ್ಲೆಲ್ಲ ಮಸ್ತಾಗೈತೆ ಅಂತ ನೋಡೋಣ. ನಿಧಾನ ಗಿಳಿಯೋ. ಅಯ್ಯಯ್ಯೋ ನೀರ್ ಮಾತ್ರ ಹೊಸಿ ಕರೀತಿಲ್ಲ ಗಾಯ್ಸ್. ಯಪ್ಪ ಬಾರೋ. ಅಲ್ಲೆಲ್ಲ ಫೋಟೋ ತೆಗ್ಸ್ಕೊಳಕ್ ಮಾತ್ರ ಮಸ್ತಾಗೈತೆ. ಲೋ ಬಾ ಬಾ ಬಾ, ಹುಷಾರಾಗಿ ನಡ್ಕೋ ಬಾ. ಇಲ್ಲಿ ನೋಡ್ರಿ ಯಾವ ತರ ಐತೆ ಪ್ಲೇಸು, ಸಖತ್ತಾಗಿ. ಬರೀ ನೀರಿನ ಸೌಂಡೇ ಜಾಸ್ತಿ ಐತೆ ನನ್ಗಿಂತ.
ಸ್ನಾನ ಮಾಡ್ಕೋಬೋದ ಅಣ್ಣ?
ನೀರಲ್ಲಿ ಆಟ ಆಡು.
ಗಾಯ್ಸ್, ಫಾಲ್ಸ್ ನೋಡ್ರಿ, ಮಸ್ತಾಗಿ ಹರಿತೈತೆ. ನಾವಂತೂ ಇಷ್ಟವರೆಗೆ ಆಟ ಆಡ್ಕೊಂಡು ಇವಾಗ ನಮ್ಮ ಹುಡುಗರು ನಾವೆಲ್ಲ ಹೋಯ್ತಾ ಇದ್ದೀವಿ, ದೇವಸ್ಥಾನಕ್ಕೆ ಹೋಗ್ಬೇಕಲ್ಲ, ಹಂಗಾಗಿ ಇಷ್ಟವರೆಗ ಮಾತ್ರ ಮಸ್ತಾಗಿ ಆಟ ಆಡಿದೀವಿ. ಸಕ್ಕತ್ತಾಗಿ ಹರಿತೈತೆ ಗಾಯ್ಸ್ ನೀರ್ ಮಾತ್ರ. ಹೊಸಿ ಸ್ಪೀಡಾಗಿ ಹರಿತಾ ಇಲ್ಲ. ಅಲ್ಲೆಲ್ಲ ಕುತ್ಕೊಂಡು ಅಲ್ಲೆಲ್ಲ ಒಳ್ಳೊಳ್ಳೆ ಫೋಟೋ ತೆಗ್ಸ್ಕೊಂಡು ಇವಾಗ ದೇವಸ್ಥಾನ ಹತ್ರ ಹೋಗಿ ದರ್ಶನ ಮಾಡಕ್ಕಂತ ಹೋಗ್ಬೇಕು. ಅಲ್ಲಿ ನೋಡ್ರಿ ನಮ್ ದರ್ಶ ಹೆಂಗಾಡ್ತಾನೆ. ದರ್ಶ ಅಕ್ಕ ಮಸ್ತಾಗಿದೆ. ಅಲ್ಲಿ ನೋಡ್ರಿ ಹೆಂಗ್ ಕೂತವ್ರೆ. ಇನ್ನ ಸ್ವಲ್ಪ ಜನ ಬಟ್ಟೆ ಗಿಟ್ಟೆ ಹಾಕೊಂತವ್ರೆ. ಮಸ್ತಾಗೈತೆ ಗಾಯ್ಸ್, ಈ ತರ ಎಲ್ಲೂ ಸಿಗಲ್ಲ.
ನಾವು ಇಷ್ಟ
ದುಡ್ಡು ಕೊಡ್ಬೇಕು, 5 ರೂಪಾಯಿ.
ಅಲ್ಲೇ ಕಮನ್ ಬಿಡೋದು.
ಇವಾಗ ತಾನೇ ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡು ಇವಾಗ ದೇವಸ್ಥಾನದ ಒಳಗಡೆ ಹೋಗ್ತಾ ಇದೀವಿ. ಸ್ನಾನ ಎಲ್ಲ ಆಯ್ತು ಇವಾಗ ತಾನೆ. ನಡಿಲ್ಲ ನೀನು ಮುಂದೆ. ಗಾಯ್ಸ್, ನೀರ್ ಮಾತ್ರ ಮಸ್ತಾಗಿ ಹರಿತೈತೆ, ಜಾಸ್ತಿನೇ ಹರಿತೈತೆ. ನಾವು ಮೇಲ್ಗಡೆ ಹೋಗಿದ್ವಲ್ಲ ಅಲ್ಲಂಗೇನೆ, ಅಲ್ಲಿಂದ ಇಲ್ಲಿಗೆ ಬರೋದ್ ನೀರು. ನಾವ್ ಇವಾಗ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಾ ಇದೀವಿ. ನಮ್ಮ ಹುಡುಗರು ಅಲ್ಲೇ ಹೋಗೇ ಬಂದ್ಬಿಟ್ಟವ್ರೆ. ದರ್ಶನ್, ನನ್ಗೂ ಇಡೋ. ಲೋ, ನನ್ಗೂ ಇಡೋ. ಐತೆ. ಗಾಯ್ಸ್, ಇವಾಗ ತಾನೇ ದರ್ಶನ ಎಲ್ಲ ಮುಗಿಸ್ಕೊಂಡು ಇವಾಗ ಆಚೆ ಬರ್ತಾ ಇದೀವಿ. ಇವಾಗ ನೆಕ್ಸ್ಟ್ ಯಾವ ಪ್ಲೇಸ್ ಹೋಗ್ಬೇಕಂತ ನೋಡ್ಬೇಕು. ದರ್ಶನ ಎಲ್ಲ ಆಯ್ತು, ಆಲೆ ಎಲ್ಲ ಕಾರೊಳಗೆ ಹತ್ತವ್ರೆ. ಇವಾಗ ನೆಕ್ಸ್ಟ್ ಚಿಕ್ಕಮಂಗ್ಳೂರ್ಗೆ ಹೊರಡ್ಬೇಕು. ಕಾರೊಳಗಡೆ ಎಲ್ಲ ಹತ್ತುತ್ತವ್ರೆ ಗಾಯ್ಸ್. ಬೇಡ ರಜ್ಜಿನ ಸವಾಸ. ಏ, ಬ್ಯಾಗ್ ಬಿದ್ದೈತೆ. ಓಲೋ, ಬ್ಯಾಗ್ ಎತ್ಕೊಳ್ರು ಅಣ್ಣ, ನೋಡ್ಕೊಂಡು ಎತ್ತಣ.
ಅದನ್ನು ಹೇಳ್ಬೇಕು ಅದ್ರೊಳಗೆ ಮಗನೇ.
ಏ ಗಾಡಿ ಇನ್ನೇನು ಹೊರಡೋಣ ಅನ್ಕೊಂಡಿದ್ದೋ, ಮಳೆ ಬಂದ್ಬಿಡ್ತು. ಹಂಗಾಗಿ ಇಲ್ಲೊಂದು ಟೀ ಅಂಗಡಿ ಹತ್ರ ನಿಂತಿದೀವಿ. ನಮ್ ಗಾಡಿ ಕೀ ಬೇರೆ ಸ್ವಲ್ಪ ಕಳ್ದೋಗ್ಬಿಟ್ಟಿತ್ತು, ಹುಡುಕ್ತಾ ಇದ್ದ ಲಿಕ್ಕಿ. ಇವಾಗ ಇನ್ನೇನ್ ಗಾಡಿ ಸ್ಟಾರ್ಟ್ ಮಾಡ್ತಾರೆ, ಹೋಗಿ ಗಾಡಿ ಹತ್ಕೊಬೇಕು. ಓಯ್ ದರ್ಶು, ಸಂಜೆ ಕಾರಲ್ಲಿ ಹೋಗ್ಬೇಕಾದ್ರೆ ನಮ್ಮ ಚಿಕ್ಕಮಗಳೂರು ಕಾಫಿ ನಾಡು ಚಂದು ಸಿಕ್ಕೋರೆ, ಹಂಗೆ ಮಾತಾಡ್ಸೋಣ ಅಂತ ಬಂದಿದೀವಿ ಗಾಯ್ಸ್. ಹಾಯ್ ಅಣ್ಣ.
ಹೋಗಲೇ.
ಏ ತಡೀಲಿ. ಬಾಯ್ ಬಾಯ್.
ತೆಗಿ ತೆಗಿ ಈ ಫೋಟೋ.
ಅಣ್ಣ ಯಾವ್ದು?
ಮಂಡ್ಯ.
ಕೊಡಿ ಕೈಯ. ನಿಮ್ಮೂರಲ್ಲೂ ನಾನು ನಾಗಮಂಗ್ಲಕ್ಕೆ ಬಂದು
ಅಣ್ಣ, ನಮ್ಮೂರಿಗೆ ಬಂದಿದ್ರಲ್ಲ.
ನೋಡಿ, ಇವ್ರೂರಲ್ಲೂ ನಾನು ಪೆನ್ನು ಎಕ್ಸೈಸ್ ಎಲ್ಲ ಕೊಟ್ಟು ಬಂದಿನಿ. ಮಂಡ್ಯದಲ್ಲಿ ಫುಲ್ ಹವಾ ಇದೆ. ಬೆಳ್ಳೂರು ಕ್ರಾಸ್ ಹತ್ರ. ನಾವ್ ಆತರ ಅಲ್ಲ, ಅಲ್ಲೇ ಕೊಟ್ಟಿದ್ದೀನಿ.
ಹಾ ಕೊಟ್ಟಿದ್ರಿ.
ಒಂದ್ 4-5 ಸಾವಿರ ಖರ್ಚು ಮಾಡಿದೀನಿ.
ಹೋಗೋಣ.
ನಾಗಮಂಗ್ಲದಲ್ಲಿ ರಾಮು ಸರ್ ಬರ್ತಡೆ ಗ್ರ್ಯಾಂಡ್ ಆಗಿ ಮಾಡಿದ್ದಾರೆ.
ಫೋಟೋ ತಕೊಳ್ಳ ಸಾಕು.
ಓ ಬೆಂಕಿ ಅಣ್ಣ ಅವತ್ತು.
ಮಂಡ್ಯ ನಾಗಮಂಗ್ಲ ಎರಡು ಊರಲ್ಲೂ ನನ್ನ ಪೆನ್ನು ಎಕ್ಸೈಸ್. ನಿಮ್ದು ಯಾವ್ರು? ಬೆಣ್ಣೆ ನಗರ. ನಿಮ್ಮೂರಲ್ಲೂ ಪೆನ್ನು ಕುರಿ ಹುಟ್ಟಿ ದುರ್ಗಮ್ಮ ಜಾತ್ರೆ, ಪುನೀತ್ ಅಣ್ಣ ಸ್ಟ್ಯಾಚು
ಸೈಡ್ ಬಾರ ಫೋಟೋ ತೆಗ್ಸ್ಕೊಳ್ಳೋಣ ಆಯ್ತು.
ಅಲ್ಲ, ನಾನು ನಿಮ್ಮೂರಲ್ಲೂ ಹೆಲ್ಪ್ ಮಾಡೀನಿ. ಆಮೇಲೆ ಅಲ್ಲಿ ಇದು ಬೆಣ್ಣೆ ದೋಸೆ ಫೇಮಸ್ಸು. ನಾವು ಆ ಥರ ಸುಳ್ಳು ಹೇಳಲ್ಲ.
ಅಣ್ಣ ಹಂಗೆ ಒಂದ್ ಫೋಟೋ
ನಮ್ ಜಿಲ್ಲೆ ಇವ್ರೂರಲ್ಲಿ ಅನ್ನದಾನ ಮಾಡಿದೀನಿ ಎಲ್ಲ ಕೇಳಿ ಅವ್ರನ್ನ. ಈ ಕಡೆ ಅಣ್ಣನ ಅಣ್ಣ ಕೇಳಿ, ನಾವು ಆ ಥರ ಸುಮಾರು ಮಾಡಿದೀನಿ.
ಅಣ್ಣ
ನಾವು ವಿಡಿಯೋ ಮಾಡಕ್ಕಲ್ಲ ಅವೆಲ್ಲ.
ಬಾರ ವಿನಯ್, ನೀನುವೇ ಬಾರೋ.
ಎಕ್ಸೈಸ್ ಪೆನ್ನು ನಮ್ದು ಹಳ್ಳಿ.
ಅಣ್ಣ
ಶಕ್ತಿಧಾಮ ಬರ್ಬೇಕಂತಿದ್ದೀನಿ, ಇಲ್ಲೆಲ್ಲ ಡೊನೇಟ್ ಮಾಡ್ಕೊಂಡು.
ಓಕೆ
ಬೆಳ್ಳೂರ್ ಕ್ರಾಸಿ ಬನ್ನಿ ಅಣ್ಣ.
ಯಾಕೊತ್ತಾ ಅಲ್ಲಿಗೆ ಯಾಕೆ ಬರ್ತಾರೆ ಶಕ್ತಿಧಾಮ ಅಂದ್ರೆ ಮೈಸೂರಿಗೆ? ಅಶ್ವಿನಿ ಅಕ್ಕ ಅಲ್ಲ, ಪುನೀತ್ ಅಣ್ಣ, ಶಿವಣ್ಣ ಅವರು ನೋಡ್ಕೊಂತಿದಾರೆ ಅಲ್ಲಿ, ನೋಡ್ತಿದ್ರಲ್ಲ ಶಕ್ತಿಧಾಮ. ನಾವು ಕೂಡ ಏನಾದ್ರೂ ಶಕ್ತಿಧಾಮಗೆ ಹೆಲ್ಪ್ ಮಾಡ್ಬೇಕಂತ ಆಸೆ.
ಓಕೆ. ಇವಾಗ ತಾನೇ ಕಾಫಿ ನಾಡು ಚಂದು ಅವ್ರನ್ನ ಮಾತಾಡ್ಸ್ಕೊಂಡೆ, ಹಂಗೆ ಒಂದೆರಡು ಫೋಟೋ ತಗ್ಸ್ಕೊಂಡೆ. ಇವಾಗ ನಮ್ ಕಾರ್ ಹತ್ತನ ಅಂತ ಹೋಗ್ತಾ ಇದೀವಿ ಗಾಯ್ಸ್. ನೋಡ್ರಿ ನಮ್ ಕಾರ್ ಅಲ್ಲಿ ನಿಲ್ಸಿ ಅವ್ರನ್ನೊಂದು ಕೂಲಿಂಗ್ ಗ್ಲಾಸ್ ನೋಡ್ಕೊಂಡು ಕಂಡಿಡ್ಕೊಂಡು ಅಲ್ಲಿಂದ ಗಾಡಿ ನಿಲ್ಸಿ ಹೊಡ್ ಬಂದಿದ್ದು. ನಾವ್ ಎಲ್ಲಿಗೆ ಹೋಗ್ತಿರೋದು? ಮುಳ್ಳಯ್ಯನಗಿರಿ ಗಾಯ್ಸ್. ಮುಳ್ಳಯ್ಯನಗಿರಿಗೆ ಹೋಗ್ಬೇಕಾದ್ರೆ ನೋಡ್ರಿ ಪ್ಲಾಸ್ಟಿಕ್ನೆಲ್ಲ ಇಲ್ಲೇ ಗಾಡಿಲೆಲ್ಲ ಚೆಕ್ ಮಾಡಿಸಿ ಬಿಡ್ತಾರೆ. ಯಾಕಪ್ಪ ಅಂದ್ರೆ ಅಲ್ಲೆಲ್ಲ ಎಸಿಬಾರ್ದು ಅಂತ.
ಮೊನ್ನೆ ಬಂದೋಗಿದೆ. ಅವ್ರೇನೋ ಫೋಟೋ
ಕಾಫಿ ನಾಡು ಚಂದು ಅವ್ರು ತೆಗಿದ್ರು ಅಂತ.
ಚಂದು ಅಲ್ಗೋಗಿದ್ರು.
ಡೈಲಿ ಇಲ್ಲೇ ಇರ್ತಾನೆ ಸರ್ ಅವನು.
ಗಾಯ್ಸ್ ಇವಾಗ ತಾನೇ ನಮ್ ಗಾಡಿನೆಲ್ಲ ಚೆಕ್ ಮಾಡಿ ಹಂಗೆ 50 ರೂಪಾಯಿ ಟಿಕೆಟ್ ತಗೋಬೇಕು, ಅದನ್ನ ತಗೊಂಡು ಇವಾಗ ಗಾಯ್ಸ್ ನೋಡ್ರಿ ಸಾಕಾದಾಗೈತೆ.
ನಾವ್ ನಡ್ಕೊಂಡ್ ಬಂದಿದ್ದೆ ಎಡ್ವರ್ಟ್ ಆಗಿರೋದು.
ಟೈಮ್ ಇವಾಗ 2 ಗಂಟೆ ಆದ್ರೂ ನೋಡಿ ಫಾಗ್ ಹೆಂಗೈತೆ ಅಂತ. ಸ್ವಾನೆ ಬೇರೆ ಹೋಯ್ತೈತೆ.
Vinay Kannadiga
ಆ
ಬಾಂಬಳೆ
ಏನ್ರಲ್ಲಿ ಅಲ್ಲಿ ನೋಡ್ರಿ ಗುರು ಯಾವ ತರ ಐತೆ, ಮಸ್ತ್ ಪ್ಲೇಸ್. ನೀವು ಬನ್ನಿ ಮುಳ್ಳಯ್ಯನಗಿರಿಗೆ ಗಾಯ್ಸ್. ಬಂದು ಮುಳ್ಳಯ್ಯನಗಿರಿಗೆ ಬಂದು ಇವಾಗ ಗಾಡಿ ಪಾರ್ಕಿಂಗ್ ಮಾಡ್ಬೇಕು. ನಮ್ಮ ಅಣ್ತಮ್ಮ ಗಾಡಿ ಪಾರ್ಕಿಂಗ್ ಎಲ್ಲಿ ಮಾಡೋದಂತ ನೋಡ್ತಾನೆ.
ನೋಡ ಇಲ್ಲಿ
ಸ್ವರ್ಗ ನೋಡಲ್ಲಿ
ಎಲ್ಲಿ ನಾನ್ ನೋಡ್ದೆ
ನೋಡ್ದೆ ಬಿಡು ನಾನು.
ನೋಡ್ಕೊಂಬಿಟ್ಟ.
ಅಯ್ಯೋ ನೋಡ್ತಾ ನಿಂತಿ.
ಬಿಜಾಪುರ ಎಲ್ಲ ಮಸ್ತಾಗಿತ್ತಲ್ಲ. ನಮ್ ಮಂಡ್ಯ.
ಮಂಡ್ಯ ಗೊತ್ತು, ಇಂಡಿಯಾ ಗೊತ್ತು.
ಏನ್ರಿ ಒಳ್ಳೆ ಅದೇ ಅದೇ ಅದೇ.
ಹೆವಿ ಕೋಲ್ಡ್, ಶಾರ್ಟ್ಸ್ ಎಲ್ಲ ಹಾಕೊಂಡು ಹೋಗ್ಬೇಡ.
ಹಾ ಹೌದಾ?
ಶಾರ್ಟ್ಸ್ ಹಾಕೊಂಬೇಡಿ.
ಹಾ
ಹತ್ತಿ ಬಟ್ಸು ಏನಾದ್ರು
ಓಕೆ ಓಕೆ ಅಣ್ಣ.
ಓ, ಛತ್ರಿ ಹಾಕೊಂಡಿದ್ಯಾ?
ಸಜೆಷನ್ ಶಾರ್ಟ್ಸ್ ಹಾಕೊಂಬೇಡಿ ಅಷ್ಟೇ.
ವೈಟ್ ಪ್ಯಾಂಟ್ ಇರೋದು.
ಲವ್ ಫುಲ್ಲು ಚಳಿ ಅಂದ್ರೆ ಚಳಿ ಐತೈತೆ. ನಮ್ಮ ಹುಡುಗರು ಏನೇನೋ ತಗೊಂತವ್ರೆ ಟೋಪಿ ಅಂತ.
ಓಪನ್ ಮಾಡ್ದ ಲಾಗ
ಇಲ್ಲ ಇಲ್ಲ ಓಪನ್ ಮಾಡ್ತೀನಿ ಇವಾಗ. ಒಂದ್ ಫೋಟೋ ತಕೊಂಡ್ ಮಾಡ್ಬೇಕು ಬರ್ರೋ.
ಅದನ್ನು ಹಾಕ್ಬೇಕಾ?
ಲೋ ಬರ್ರೋ, ಒಂದ್ ಫೋಟೋ ತಕೊಂಬೇಕು ಒಂದೊಂದು.
ನೋಡಿ ಗಾಯ್ಸ್, ಐನೂರು ಹುಡುಗಿರು ಯಾರು ಇದ್ರೆ
thanks ಅಣ್ಣ.
ನಾನೇ ಚಾರ್ಜರ್ ಹಾಕ್ತೀನಿ, ಸುಮ್ಮನಿದ್ದೀನಿ.
ನಡೀರಿ ಆಯ್ತು
ಮೇಲೆನಾ?
ಏ ವಿನಯ್ ಬರಲ್ಲ, ಜೋಳ ತಾಂಬ್ರದಲ್ಲೂ ಕಾಸು ಹಾಕ್ಸ್ಕೊಂಡ್ರೈತು ಬೇಕಾರೆ.
ಗಾಯ್ಸ್. ಇವಾಗ ಜೋಳ ತಿನ್ನೋಣ ಅಂತ ಹೋಗ್ತಾ ಇದೀವಿ. ಇಷ್ಟ ಏನೋ ಗೊತ್ತಿಲ್ಲ, ಮಸ್ತಾಗೈತೆ. ಏನ್ ಜನ ಗಾಯ್ಸ್, ಜನ ಮಾತ್ರ ಬೇಜಾನ್ ಜನ ಅವ್ರೆ. ಸ್ವಾನೆ ಹೆಂಗೋ ಬರ್ತಾ ಇಲ್ಲ, ಬಂದ್ರೆ ಫುಲ್ ಶೆಡ್ ಹಾಕ್ತಿವಿ.
ಒಂದ್ ತಗೊಳ್ಳೋದು ಅರ್ಧ.
ಅಣ್ಣ ಒಂದ್ ಜೋಳ ಕೊಡ.
ಒಂದ್ ಜೋಳ ಕೊಡು. ಲೇಟ್ ಆಗುತ್ತಾ?
ಏ ಏನದು ಹಂಗರ್ಸ್ಕೊಂಡಿದ್ದು ಏನು ಅಂತ ಗೊತ್ತಿಲ್ಲ. ನಮ್ ಕಾರಲ್ಲೂ ಹಿಂಗೆ ಆಯ್ತು, ಈ ಕಾರಲ್ಲೂ ಹಿಂಗೆ ಆಯ್ತೈತೆ. ಗಾಯ್ಸ್ ಇವಾಗ 300 ರೂಪಾಯಿ ಕೊಟ್ಬಿಟ್ಟು 8 ಜನಕ್ಕೆ ಇವಾಗ ಮೇಲ್ಗಡೆ ಹೋಗ್ತಾ ಇದೀವಿ. ಒಂದ್ 2 ಕಿಲೋಮೀಟರ್ ಕಾರಲ್ಲಿ ಹೋಗ್ತೀವಿ, ಆಮೇಲೆ ಇನ್ನ 1 ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕು.
ಟ್ರೆಕ್ಕಿಂಗು.
ಟೋಟಲ್ ಇದು 3 ಕಿಲೋಮೀಟರ್ ಐತಂತೆ ಬೆಟ್ಟ.
ಅಯ್ಯೋ ಇಲ್ಲಿ
ಇದೊಂದ್ ತಿನ್ನೋಣ ಅಂತ ತಗೊಂಡಿದ್ವಿ ಗಾಯ್ಸ್, ಫುಲ್ ಚಳಿ. ಇದು ಕೂಡ ಒಂದ್ ಪೀಸ್ ಬಂದು 50 ರೂಪಾಯಿ ನೋಡ್ರಿ, ಮಸ್ತಾಗ ಐತೆ. ಗಾಳಿ ತಳ್ತೈತೆ, ಫುಲ್ ಮೇಲ್ಗಡೆ ಬಂದಿದೀವಿ. ಹೆಂಗೈತೆ ನೋಡ್ರಿ, ಮಸ್ತಾಗೈತೆ ಮಾತ್ರ. ನಮ್ಮ ಹುಡುಗರು ಯಾರು ಕಾಣ್ತಾನೆ ಇಲ್ಲ, ಫುಲ್ಲು ಗಾಳಿ ಗಾಳಿ ಫುಲ್ಲು ಜಾಸ್ತಿ ಐತೆ ಗಾಯ್ಸ್. ಫೋಟೋ ಗಿಟ ತಕ್ಕೊಂಡು ಮಸ್ತಾಗಿ ಹೋಗ್ತಾ ಇದೀವಿ. ಫುಲ್ ಅಂದ್ರೆ ಫುಲ್ ಗಾಳಿ. ನಮ್ಮ ಕ್ಯಾಮ್ರಾಮನ್ ಅಂತೂ ಫುಲ್ ಬಿಸಿ ಆಗೋರೆ ಫೋಟೋ ತೆಗಿಯೋದ್ರಲ್ಲಿ. ಫೋನ್ಗಿಂತ ಜಾಸ್ತಿ ಕ್ಯಾಮ್ರಾದಲ್ಲಿ ಫೋಟೋ ಚೆನ್ನಾಗಿ ಬರೋದಲ್ವಾ, ಹಂಗಾಗಿ ನಮ್ದು ವರ್ಷ ಬಿಡ್ತಾ ಇಲ್ಲ ಅಂದ್ರೆ ಫೋನಲ್ಲೇ ಜಾಸ್ತಿ ಫೋಟೋ ತಕ್ಕೊಂತವನೆ. ಲೋ ಅಣ್ಣ ಬಿದೋಗ್ಬಿಟ್ಟೆ ಕಣ, ಮನೆಗೆ ಏನಂತ ಹೇಳದ? ಗಾಯ್ಸ್ ಫುಲ್ ಅಂದ್ರೆ ಫುಲ್ಲು ಗಾಳಿ, ಕೆಳಿ ಗಿಳಿಯಕ್ಕೆ ಆಯ್ತಾ ಇಲ್ಲ, ನಾವೇ ಆರೋದಂಗ ಐತೆ ಇದೆ ಅಲ್ಲಿ ನೋಡ್ರಿ. ಅಯ್ಯೋ ಏನ್ ಗಾಳಿ ಇಲ್ಲ ಗಾಯ್ಸ್. ಇವಾಗ ಮೇಲ್ಗಡೆ ಹತ್ತನ ಅಂತ ಹತ್ತುತ್ತಾ ಇದೀವಿ. ಏನ್ ಗೊತ್ತಾ ಗಾಯ್ಸ್, ಫುಲ್ಲು ಗಾಳಿ ಅಂದ್ರೆ ಗಾಳಿ. ನಮ್ನೆ ಹಂಗೆ ಆಚೆ ಎಸಿತೈತೆ ತೆಗ್ದಿ ನೋಡ್ರಿ ಯಾವ ತರ ಫಾಗ್ ಮೂವ್ ಆಗ್ತೈತೆ ಅಂತ. ಫುಲ್ಲು ಸ್ಪೀಡ್ ಅಂದ್ರೆ ಸ್ಪೀಡು. ಏನೇನು ಹಾಕೋರ್ ಗಾಯ್ಸ್, ನೀರಿನ ಬಾಟ್ಲು ಅವೆಲ್ಲ ನಿಷೇಧ ಅಂತ. ಫುಲ್ಲು ಇಲ್ಲೇ ಅಂಗಡಿ ಅಂಗಡಿ ಎಲ್ಲ ಇರ್ತದೆ ಗಾಯ್ಸ್. ಗಾಳಿ ಬೀಳ್ತಿರೋ ಸ್ಪೀಡ್ಗೆ ನಾವ್ಯಾರು ನಿಲ್ಲಕ್ಕೆ ಆಯ್ತಿಲ್ಲ. ಫುಲ್ಲು ನೋಡ್ರಿ ಗಾಳಿ ಒಸಿ ಬೀಸ್ತಾ ಇಲ್ಲ ಗಾಯ್ಸ್. ಅಲ್ಲೋಡ್ರಿ ಅಲ್ಲೋಡ್ರಿ ಹೆಂಗ್ ಹೋಗ್ತಾರ ನಮ್ಮ ಹುಡುಗರು. ಅಯ್ಯ ನಿಧಾನಕ್ಕೆ ನಡೀರೋ, ನಿಧಾನ ನಿಧಾನ.
ಗಾಯ್ಸ್ ಫೈನಲಿ ಮೇಲ್ಗಡೆ ಹತ್ತಿದೀವಿ ನೋಡ್ರಿ. ಇವಾಗ ಮೇಲ್ಗಡೆ ವ್ಯೂ ತೋರಿಸ್ತೀನಿ. ಹೋಯ್ತಾ ಇದೀವಿ ಮೇಲ್ಗಡೆ. ಫುಲ್ಲು ಮಳೆ ಬರ್ತೈತೆ, ಚಳಿ ಐತೈತೆ, ಫುಲ್ಲು ಫಾಗು. ನೋಡೋಣ, ಮೇಲ್ಗಡೆ ಹೋಗ್ತಾ ಇದೀನಿ. ಸಕ್ಕದಾಗೈತೆ ಮಳೆ ಬಂದಿರೋದು ಗೊತ್ಕೊಳ್ಳಿ ನೋಡ್ರಿ ಏನೈತೆ ಗ್ರೀನ್.
ಟೆಂಪರೇಚರ್ ಚೆಕ್ ಮಾಡ್ಲಾ ನೆಟ್?
ಇಲ್ಲಿ ನಾನು ತೆಗೆ ಐತಿಲ್ಲ ನೀನು ಟೆಂಪ್ರೇಚರ್ ಗೊತ್ತೆ ಗಾಯ್ಸ್. ಇದೆ 6,300 ಅಡಿ ಎತ್ತರದಲ್ಲಿದೆ ಗಾಯ್ಸ್ ನೋಡ್ರಿ. ಇನ್ನೇನಲ್ಲಿ 6,300.17 ಅಡಿ ಗಾಯ್ಸ್. ಒಂದ್ ಟೈಮಲ್ಲಿ ಇದನ್ನ ನಮ್ಮ ಪಾಠದಲ್ಲಿ ಓದ್ತಾ ಇತ್ತು, ಇವತ್ತ ನೋಡಕ್ ಬಂದ್ಬಿಟ್ಟಿದೀವಿ ಗಾಯ್ಸ್. ಮಸ್ತಾಗೈತೆ ಮಾತ್ರ ನಿಜವಾಗ್ಲು. ಈ ತರ ವ್ಯೂ ಎಲ್ಲೂ ಸಿಗಲ್ಲ. ಕೆಳಗಡೆ ನೋಡ್ರಿ ಹೆಂಗ್ ಮಾಡೋರೆ. ಹಂಗೆ ಎಲ್ಲ ಸುತ್ತ ಹತ್ಬಾರ್ದು ಅಂದ್ಬಿಟ್ಟು ನೋಡ್ರಿ ಮರ ಗಿರ ಎಲ್ಲ ಹಾಕ್ಬಿಟ್ರೆ. ನಮ್ಮ ಹುಡುಗರೆಲ್ಲ ಇವಾಗ ಹತ್ತಿದ್ರು. ಅಯ್ಯಯ್ಯೋ ಗಾಯ್ಸ್, ಮೇಲ್ಗಡೆ ಬಂದಾದ್ಮೇಲೆ ಇದೇ ದೇವಸ್ಥಾನ. ಇವಾಗ ಒಳಗಡೆ ಹೋಗ್ತಾ ಇದೀವಿ. ಯಾರು ಫೋಟೋ ತೆಗಿಬಾರ್ದಂತೆ ದೇವರು ನೋಡ್ರಿ. ಹಂಗೆ ನೋಡ್ರಿ, ಇಲ್ಲೊಂದು ಬೆಕ್ಕು ಬೇರೆ ಕೂತೈತೆ. ಆಕ್ಚುಲಿ ಫೋಟೋ ತಕ್ಕೋಬಾರ್ದು ಅಂತ ಅಂದವ್ರೆ, ನಾವು ಅದಕ್ಕೆ ವಿಡಿಯೋ ಮಾಡ್ಕೊಂತ ಇದೀವಿ. ದೇವರೆಲ್ಲ ಒಳ್ಳೇದ್ ಮಾಡಪ್ಪ ಅನ್ಕೊಂಡು. ಮೇಕಪ್ ಹಾಕೊಂಡಿದ್ದೆ ಅನ್ಕೊಂಡೆ. ಬಾ ಆಯ್ತು.
ಯಾರ್ಯಾರ ಮಂಗನ್ ಕುಲ್ಲ ಏನಂದೆ ಮಾಡ್ಕೊಂಬಿಡ್ಲ.
ಎಲ್ಲ ವರ್ಸ್ಗಳ ಆಯ್ತ್ಲೇ.
ಕಾರ್ ಮೇಲೆ ಕಾರ್ ಮೇಲೆ ಕನ್ನಡಿ.
ಅಯ್ಯೋ ಗಾಯ್ಸ್, ಇವಾಗ ತಾನೇ ದೇವಸ್ಥಾನದಲ್ಲಿ ದರ್ಶನ ಎಲ್ಲ ಆಯ್ತು. ಇವಾಗ ಕೆಳಗಡೆ ಇಳೀತಾ ಇದೀವಿ ಗಾಯ್ಸ್. ಯಪ್ಪ ಆಯ್ತಿಲ್ಲ, ಏನ್ ಗಾಳಿ ಗೊತ್ತಾ, ಗಾಳಿ ಮಾತ್ರ ಮಸ್ತಾಗಿ ಹೊಡಿತೈತೆ. ಫುಲ್ಲು ಕೈ ಕಾಲೆಲ್ಲ ಕೋಲ್ಡ್ ಆಗ್ಬಿಟ್ಟೈತೆ ಗಾಯ್ಸ್ ನೋಡ್ರಿ. ಗಾಯ್ಸ್ ಫುಲ್ಲು ಗಾಳಿ ಮುಗಿಸ್ಕೊಂಡು ಮುಳ್ಳಯ್ಯನಗಿರಿ ಪೀಕ್ನ ಇವಾಗ ಅಲೆ ಕಾರ್ ಹತ್ಕೊಂಡು ಇವಾಗ ನಮ್ ಕಾರ್ ಹತ್ರ ಹೋಗ್ತಾ ಇದೀವಿ. ಇಲ್ಲಿ ಟೋಟಲ್ ಮಚ್ಚಿ ಎಷ್ಟು ಕೊಟ್ಟಿದ್ದು?
ಒಬ್ರು 35.
ಒಬ್ರಿಗೆ 35. ಇಲ್ಲೇ ಇಲ್ವೇನೋ ಯಪ್ಪಾ. ಪ್ರಕೃತಿ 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 ಸೌಂದರ್ಯ.
ಇಲ್ಲಿ ವಾತಾವರಣ ಲೇ, ನಾನು ಒಂದ್ ಟ್ರೈನ್ ತಗತಿದ್ದೀನಿ, ಅದ್ರಲ್ಲಿ ಕರ್ಕೊಂಡು ಹೋಗ್ತೀನಿ ಬಾರ, ನಿಂಗೆಲ್ಲ ತೋರಿಸ್ತೀನಿ. ಇದೆ ಡಬರು ಊರಲ್ಲಿ ಬೀಳ್ತದೆ. ಇದು ಏನೋ ಒಂದ್ 9:30ವರೆಗೂ ಇರ್ತದೆ ಎಷ್ಟು ಅಂದ್ರೆ ಅಷ್ಟೇ.
ಏ ಏ ಒಂದೊಂದ್ ದಿವಸ 12 ಗಂಟೆವರೆಗೆ ಇರ್ತದಲ್ಲ.
ಅದು ಸಂಜೆ ಮನೆ ಸೈಡ್ ಹೋದ್ರೆ
ಬಿಸ್ಲೇ ಬಂದ್ಬಿಡ್ತದೆ, ಎಲ್ಲ ಇರ್ತದೆ.
ನಮ್ಮನ್ನ 12 ಗಂಟೆ ತನಕ ಇರ್ತದಂತೆ ನಮ್ಮನ್ನ ಏನ್ ಹೇಳ್ತೇನೆ
ಏನ್ ಮಾತಾಡ್ತೀರಾ, ಬಿಸ್ಲು
ಬಿಸ್ಲಿಲ್ದಾಗ
ಮಧ್ಯಾಹ್ನ 12 ಗಂಟೆಗೆ.
ಬಂದೇ ಬರ್ತದೆ.
ಬಿಸ್ಲಿಲ್ದಾಗ ಮೋಡ ಕೌತ್ಕೊಂಡಿದ್ರೆ
ಡಿಸೆಂಬರ್ ಅಲ್ಲಿ ಯಾಕ್ಲಾ ಮೋಡಕ್ ಹೋಗ್ಕೊಂಡಿರ್ತದೆ, ಅದೇ ಮಳೆಗಾಲನಾ?
ಲೇ ಒಂದೊಂದ್ ಟೈಮಲ್ಲಿ ನೋಡಿದೀನಿ ಕಣಲೇ. ಮಳೆ ಬರ್ತೈತಲ್ಲ, ಗೊತ್ತೇ ಐತಿಲ್ಲ.
ಗಾಯ್ಸ್, ಇವಾಗ ಬಾಬಾ ಬುಡನ್ಗಿರಿಗೆ ಬಂದಿದೀವಿ. ಏನು ಕಾಣಿಸ್ತಾ ಇಲ್ಲ, ಫುಲ್ ಮಂಜು ಹಿಮ ವಾತಾವರಣ ಹಂಗೆ ಮಳೆ ಕೂಡ ಬರ್ತೈತೆ. ಇವಾಗ ಸೀದಾ ಕಾರ ತಗೊಂಡು ನಮ್ಮೂರ್ ಕಡೆ ಹೊರಡ್ಬೇಕು. ಬಾಬಾ ಬುಡನ್ಗಿರಿ ಎಲ್ಲ ಮುಗಿಸ್ಕೊಂಡು ಇವಾಗ ಹಂಗೆ ಟೀ ಕುಡಿಯೋಣ ಅಂತ ಹಾಕಿದೀವಿ ಇಲ್ಲೇ. ಫುಲ್ಲು ಚಳಿ ಅಂದ್ರೆ ಚಳಿ, ಎಲ್ಲ ನೆಂದೋಗ್ಬಿಟ್ಟಿದೀವಿ. ಇವಾಗ ತಾನೇ ಬಟ್ಟೆ ಗಿಟ್ಟೆ ಎಲ್ಲ ಚೇಂಜ್ ಮಾಡ್ಕೊಂಡು ಮೊಟ್ಟೆ ಪಪ್ಸ್ ತಿನ್ನೋಣ ಅಂತ ತಿಂತಾ ಇದೀವಿ. ಎಲ್ಲ ಪಪ್ಸು ಎಲ್ಲಿದೀವ ಗೊತ್ತಿಲ್ಲ, ಇದು ಯಾವ ಸರ್ಕಲ್ ಗೈಸ್. ಇಲ್ಲಿ ನೋಡ್ರಿ, ಇಲ್ಲಿಂದ ಮುಳ್ಳಯ್ಯನಗಿರಿ 11 ಕಿಲೋಮೀಟರ್ ಐತೆ. ಹಂಗೆ ಸೀತಾಹಳ್ಳಿ ನಿಂತ್ಕೊಳ್ಳಿ 11 ಕಿಲೋಮೀಟರ್ ಐತೆ. ಸರ್ಕಲ್ ಅಲ್ಲಿ ಇದೀವಿ ಗೈಸ್. ಎಲ್ಲ ತಗೋಬಾ
ಏಯ್, ಅವ್ನ್ ಪಾಸ್ವರ್ಡ್ ಕೇಳೋ ಬೇಡ.
ಹೇಳ್ತಾರೆ ಗೈಸ್. ಎಲ್ಲ ತಗೊಂಡಾಯ್ತು, ತಿಂದಾಯ್ತು. ಇವಾಗ ಕಾರ್ ಹತ್ರ ಹೋಗ್ತಾ ಇದೀವಿ. ಇಲ್ಲಿಂದ ಸಕಲೇಶ್ಪುರ ಹತ್ರ ಎಲ್ಲಾರು ಹೋಗ್ಬಿಟ್ಟು ಫಸ್ಟ್ ಊಟ ಮಾಡ್ಬೇಕು ಗೈಸ್. ಮಧ್ಯಾಹ್ನ ಬೇರೆ ಊಟ ಮಾಡಿಲ್ಲ, ಹೊಟ್ಟೆ ಹಂಗೆ ಫುಲ್ ಹಸಿತೈತೆ, ಹಂಗೆ ಸುಸ್ತಾಗೋ ಥರ ಎಲ್ಲ ಐತೈತೆ. ಅದಕ್ಕೆ ಇವಾಗ ಸೈಡಿಗೆ ಟೀಗ್ ಹಾಕಿದ್ದು ಎಲ್ಲ ಆಯ್ತು. ಫುಲ್ಲು ಚಳಿ ಮಾತ್ರ, ಕಾರ್ಗೆ ಹತ್ಕೊಂಡ್ಬಿಡೋದೆ ಇವಾಗ.
ಪಾಸ್ವರ್ಡ್ ಅಂತ ಹೇಳೋಗೋ.
ಗಾಯ್ಸ್, ಇವಾಗ ಬೇಲೂರ್ ಹತ್ರ ಇದ್ದು ಹಂಗೆ ಊಟಕ್ಕೆ ಹಾಕೋಣ ಅಂತ ಬಂದು ಹಂಗೆ ಚೆನ್ನಕೇಶವ ಸ್ವಾಮಿ ದೇವಸ್ಥಾನ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದು. ಆದ್ರೆ ಟೈಮ್ ಇವಾಗ 9 ಗಂಟೆ ಆಗಿರೋದ್ರಿಂದ ಬಾಗ್ಲು ತೆಗ್ದಿಲ್ಲ ದೇವಸ್ಥಾನದ್ದು. ಹಂಗೆ ಮುಂದೆ ಬಂದು ಒಂದೆರಡು ಫೋಟೋ ತಕ್ಕೊಂಡು ಇವಾಗ ಸೀದಾ ಊಟಕ್ಕೆ ಹೋಗ್ತಾ ಇದೀವಿ. ಗಾಯ್ಸ್, ಅಲ್ಲಿರೋರೆಲ್ಲ ವೆಜ್ ಊಟ ಮಾಡಕ್ ಹೋಗ್ತವ್ರೆ. ನಾವಿವಾಗ ನಾನ್ ವೆಜ್ ತಿನ್ನೋಣ ಅಂತ ಯಾವ್ದೋ ಹೋಟ್ಲಿಗೆ ಬಂದಿದ್ದೀವಿ ಗಾಯ್ಸ್, ಹೋಟೆಲ್ ರಾವ್ ಗ್ರ್ಯಾಂಡ್. ಇವಾಗ ಹೋಟೆಲ್ ಕಡೆ ಹೋಗ್ತಾ ಇದೀವಿ, ನೋಡೋಣ. ಬಿರಿಯಾನಿ 99 ರುಪೀಸ್ಗೆ ಓನ್ಲಿ ಆಫರ್ ಇದೆ. ದೀಕ್ಷೆ, ಹೆಂಗೈತೆ ಊಟ? ಸೂಪರ. ಲೇ, ಇನ್ನ ಬಿರಿಯಾನಿನೇ ಬಂದಿಲ್ಲ, ಅದೇ ಸೂಪರ್ ಅಂತೀಯಲ್ಲ.
ಇವಾಗ ತಿಂತಾರ ಊಟ ಸೂಪರ್ ಆಗುತ್ತೆ.
ಗೈಸ್, ಪರೋಟ ಮತ್ತೆ ಏನ್ ರೋಟಿನ ಮಿಸ್ಟೇಕ್ ಆಗೋಯ್ತು, ಹೊಟ್ಟೆ ಹಸ್ತೈತಲ್ಲ, ಏನೋ ಗೊತ್ತಾಯ್ತಿಲ್ಲ.
ಪರೋಟ ಅಲ್ಲ, ಅದು ರೋಟಿ.
ಬಾಯ್. ಬಿರಿಯಾನಿ ಸೈಕೋ ಕೊಟ್ಟವ್ರು. ಗೈಸ್, ಇವಾಗ ತಾನೇ ಊಟ ಆಯ್ತು. ಇವಾಗ ಹೋಗ್ತಾ ಇದೀವಿ ಬಿಲ್ ಪೇ ಮಾಡಿ. ಟೋಟಲ್ 6 ಜನಕ್ಕೆ ಎಷ್ಟಾಯ್ತು ಮಚ್ಚಿ ಬಿಲ್ಲು?
ನಂದು ದೀಕ್ಷಿತ್ ಐತೆ.
ಎಷ್ಟಾಯ್ತಂದು ಇದು?
800.
800 ರೂಪಾಯಿ ಆಗೈದು ಗಾಯ್ಸ್ ಬಿರಿಯಾನಿ, ಆಮೇಲೆ ರೋಟಿ.
ಅಯ್ಯೋ
ಮುಕ್ಕಾಲು ಗಂಟೆ ಆಯ್ತು, ಮುಕ್ಕಾಲು ಗಂಟೆಯಿಂದ ಕಾಯ್ತಾ ಇದೀವಿ ನೋಡ್ರಿ. ಇವಾಗ ಬಂದ್ರು ನಮ್ಮ ಹುಡುಗರು, ಅದೇನ್ ತಿಂತಾ ಇರೋ ಗೊತ್ತಿಲ್ಲ. ಅವ್ರು ವೆಜ್ ತಿನ್ನಕ್ ಹೋಗಿದ್ರು, ನಾವು ನಾನ್ ವೆಜ್ ತಿಂತಾ ಇದ್ದೋ.
ಚಪಾತಿ.
ಲೋ, ಇಷ್ಟವರೆಗೂ ಊಟ ಮಾಡ್ತಾರಾ?
ಏ ಲೋಪರ್ ಶಿವ ಮಗಕ್ಕೆ ಹೋಗಿ ಊಟ ಮಾಡ್ಕೊಂಡ್ ಬಂದೇನಾ? ನಿಂಗೆ ಅಳ್ಳಾಡ್ಬಿಟ್ರೆ ಸಾಕು, ಕಸ್ಕೊಂಡ್ಬಿಡ್ತೀಯ. ನಾ ಮುಚ್ಕೊಂಡ್ ಮನೆ ತಗ ಹೊಡಿಬೇಕು, ಗೊತ್ತಿಲ್ಲ ನನ್ಗೆ.
ಸರಿ ಆಯ್ತು, ಎಲ್ಲರಿಗೂ ಬಾಯ್ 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 ಬಾಯ್.
ಪವರ್ ಬ್ಯಾಂಕ್ ಎಲ್ಲ.
ಲೋ, ಅದ್ ತೆಗ್ದ್ಬಿಟ್ಟಾಕೋ.
ಗಾಯ್ಸ್, ಇವಾಗ ತಾನೇ ಮನೆಗೆ ಬಂದಿದೀವಿ. ಇವಾಗ ನಮ್ಮ ಇವಾಗ ತಾನೇ ಮನೆಗೆ ಬಂದೆ ಅಂತ ಹೇಳ್ತಾ ಫುಲ್ಲು ನಿದ್ದೆ ಬರ್ತೈತೆ. ಹಂಗೆ ಈ ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್, ಶೇರು, ಕಮೆಂಟ್ ಮಾಡಿ. ಹಂಗೆ ಸಬ್ಸ್ಕ್ರೈಬ್ ಮಾಡಿ ಏನಂದ್ರೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಎಲ್ಲರಿಗೂ ಬಾಯ್.